ಗುಡಿಬಂಡೆಯಲ್ಲಿ ತಾಲೂಕು ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅರವತ್ಮೂರನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಗೊಂದಲಕ್ಕೆ ಒಳಗಾಗಿ ಅರ್ಧಕ್ಕೆ ನಿಂತಿತ್ತು. ಸದಸ್ಯರಿಗೆ ಸಭೆಯ ಆಹ್ವಾನ ಪತ್ರಿಕೆ ನೀಡದ ಕಾರಣ ಗೊಂದಲ ಸೃಷ್ಟಿಯಾಗಿ ಸದಸ್ಯರು ಸಭೆಯಿಂದ ಹೊರನಡೆದರು. ಬುಧವಾರ ಪಟ್ಟಣದ ಆರ್ಕೆಎನ್ ಕಲ್ಯಾಣ ಮಂಟಪದಲ್ಲಿ ಈ ಸಭೆಯನ್ನು ಆಯೋಜಿಸಲಾಗಿತ್ತು. ಆದರೆ ಷೇರುದಾರರಿಗೆ ಆಹ್ವಾನ ಪತ್ರ ನೀಡದೆ ಸಭೆ ನಡೆಸುವುದು ಸರಿಯೇ ಎಂದು ಸಭೆಯಲ್ಲಿ ಭಾಗವಹಿಸಿದ ಷೇರುದಾರರು ಆಡಳಿತ ಮಂಡಳಿ ಮತ್ತು ಕಾರ್ಯದರ್ಶಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಷೇರುದಾರ ಹಾಗೂ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಎಚ್ ಪಿ ರಾಮನಾಥ್ ಮಾತನಾಡಿ, ಸಹಕಾರ ಸಂಘಗಳ ಒಕ್ಕೂಟ ಸಭೆಗೆ ಷೇರುದಾರರು ಹಾಜರಾಗದಿದ್ದರೆ ಮತದಾನದ ಹಕ್ಕು ನೀಡುವುದಿಲ್ಲ ಎಂದು ಅಧಿಸೂಚನೆ ಹೊರಡಿಸಲಾಗಿದೆ. ಆದರೆ ಆಹ್ವಾನ ಪತ್ರ ನೀಡದೆ ಸಭೆ ನಡೆಸಿದರೆ ಷೇರುದಾರರು ಹೇಗೆ ಹಾಜರಾಗುತ್ತಾರೆ, ಹೇಗೆ ಅರ್ಹ ಮತದಾರರ ಪಟ್ಟಿಗೆ ಸೇರುತ್ತಾರೆ? ಆಡಳಿತ ಮಂಡಳಿಯಲ್ಲಿ ಲೋಪದೋಷಗಳಿವೆ, ಎಲ್ಲಾ ಷೇರುದಾರರಿಗೂ ಹಾಜರಾತಿ ನೀಡಿ ಎಂದು ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿ ಬ್ಯಾಂಕ್ ಕಾರ್ಯದರ್ಶಿ ಸಂತೋಷ್, ನಾವು ಅಂಚೆ ಕಚೇರಿ ಮೂಲಕ ಎಲ್ಲಾ ಷೇರುದಾರರಿಗೆ ಪ್ರತಿ ಆಹ್ವಾನ ಪತ್ರಿಕೆಗೆ ಐದು ರೂಪಾಯಿಗಳನ್ನು ಪಾವತಿ ಮಾಡಿ ಕಳುಹಿಸಿದ್ದೇವೆ ಎಂದರು. ಮುಂದಿನ ದಿನಗಳಲ್ಲಿ ಎಲ್ಲ ಷೇರುದಾರರ ದೂರವಾಣಿ ಸಂಖ್ಯೆಗಳನ್ನು ಪಡೆದುಕೊಂಡು ವಾಟ್ಸ್ಆಪ್ ಗ್ರೂಪ್ ಮಾಡಿ ಸಭೆಯ ಮಾಹಿತಿ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷ ಪ್ರಕಾಶ್ ಮಾತನಾಡಿ, ನಮ್ಮ ಪಿಎಲ್ಡಿ ಬ್ಯಾಂಕ್ ಕಾರ್ಯದರ್ಶಿಗಳು ನ್ಯಾಯಾಲಯದ ಮೊರೆ ಹೋಗಬೇಕೆಂದು ದಾಖಲೆಗಳನ್ನು ಕೇಳಿದಾಗ ನೀಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಮತದಾರರ ಪಟ್ಟಿ ಸಿದ್ಧಪಡಿಸುವಾಗ ಲೋಪದೋಷಗಳಿವೆ. ಮುಂದಿನ ದಿನಗಳಲ್ಲಿ ಎಲ್ಲ ಷೇರುದಾರರಿಗೂ ಮತದಾನದ ಹಕ್ಕು ನೀಡಬೇಕು ಎಂದು ಒತ್ತಾಯಿಸಿದರು. ಇನ್ನು ದ್ವಾರಕನಾಥ್ ನಾಯ್ಡು ಮಾತನಾಡಿ, ಗುಡಿಬಂಡೆ ಪಟ್ಟಣದಲ್ಲಿ ಹೆಚ್ಚು ಜನಸಂಖ್ಯೆ ಇರುವುದರಿಂದ ಎರಡು ಕ್ಷೇತ್ರಗಳನ್ನು ಮಾಡಿ ಹೆಚ್ಚು ಷೇರುದಾರರನ್ನು ಮಾಡಿಸುತ್ತೇವೆ ಎಂದು ಸಭೆಗೆ ಮನವಿ ಮಾಡಿದರು. ಅರ್ಧಕ್ಕೆ ನಿಂತ ಸಭೆ ಆಹ್ವಾನ ಪತ್ರಿಕೆ ತಲುಪಿಲ್ಲ ಎಂಬ ವಿಷಯದ ಬಗ್ಗೆ ಗೊಂದಲ ಉಂಟಾಗುತ್ತಿದ್ದಂತೆ ಸದಸ್ಯರು ಸಭೆಯಿಂದ ಹೊರನಡೆದು ಮುಂದಿನ ವಿಷಯಗಳ ಚರ್ಚೆ ಮಾಡದೆ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ್ದರು.
ಸರ್, ನಾನು ಆಲ್ರೆಡಿ ಒಂದು ತಿಂಗಳು ಮುಂಚೆ, ಮೂರು ತಿಂಗಳು ಮುಂಚೆ ನೋಟಿಸ್ ಕಳಿಸಿದ್ದೀವಿ ಸರ್. ನಾವು ಪ್ರತಿ ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡಿಲ್ಲ.
ನಾವು ರೆಸ್ಪಾನ್ಸಿಬಿಲಿಟಿ ಅಲ್ಲ.
ಸಮೇತ ಫೋನ್ ಮಾಡಿದ್ದೀವಿ.
ನಿಮ್ದು ನಾವು ಜವಾಬ್ದಾರಲ್ಲ ಅದಕ್ಕೆ.
ಫೋನ್ ಇಲ್ಲಿಂದೆಲ್ಲ ಫೋನ್ ಫೋನ್ ಮಾಡಿದ್ದಾರೆ.
ಇಲ್ಲ, ನಾವು ಜವಾಬ್ದಾರಲ್ಲ. ಕಲ್ಸಿದ್ರಲ್ಲ ಕಲ್ಸಿದ್ರ ಅಲ್ಲ, ಅಲ್ಲ, ಜವಾಬ್ದಾರಿ ನಾವಲ್ಲ, ನಿಮ್ದು ಜವಾಬ್ದಾರಿ.
ಪ್ರತಿ ರೈತರು ನಮ್ಗೆ.
ಕೊಡ್ಬೇಕು ನೀವು. ಯಾಕೆ ಕೊಡ್ಬೇಕಣ್ಣ?
ಒಂದು ನಿಮಿಷಪ್ಪ ಕಾರ್ಯದರ್ಶಿಗಳೇ, ಅಲ್ಲಿ ಮಾಧ್ಯಮದವರು ಅಲ್ಲೇ ಇದ್ದಾರೆ.
ಕೊಡ್ಬೇಕು.
ಇಡೀ ಗುಡಿಬಂಡೆ ತಾಲೂಕಿಗೆ ಗುಡಿಬಂಡೆ ತಾಲೂಕಿಗೆ ಒಂದು ಸಾವಿರ ಅದೇ ಕರೆಕ್ಟ್ ಡಾಟಾ ತಗೊಂಡ್ರೆ ಎಲ್ಲಾ ಪೇಪರ್ ಇನ್ಕ್ಲೂಡಿಂಗ್ ಒಂದು ಸಾವಿರ ಪೇಪರ್ ಡಿಸ್ಟ್ರಿಬ್ಯೂಟ್ ಆದ್ರೆ ನಿಮ್ಮಲ್ಲಿರ್ತಕ್ಕಂಥ ಶೇರ್ದಾರ ನಾಲ್ಕು ಸಾವಿರ ಜನ ಇರ್ತಕ್ಕಂಥ ಅದು ಒಂದ್ ಸಾವಿರದಲ್ಲಿ ಆಫೀಸಲ್ಲಿ ಬೇರೆ ಹೋಗ್ಬಿಡ್ತಾರೆ. ಅದನ್ನು ಹೊರತುಪಡಿಸಿದ್ರೆ ನಾವು ಕಾನೂನನ್ನು ಗೌರವಿಸ್ತೀವಿ. ಒಂದ್ ನಿಮಿಷ ನಾಗೇಂದ್ರ, ಒಂದ್ ನಿಮಿಷ ನಾಗೇಂದ್ರ, ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಈಗ ಅಧ್ಯಕ್ಷರೇ, ನಾವು ಬರ್ದೇ ಇರ್ತಕ್ಕಂಥದ್ದಕ್ಕೆ ಕಾರಣ ಕೇಳಲ್ಲ ನಾವು. ಬರ್ದೇ ಇರೋದು ರೈತರು ಸೇರಿದಾಗ ಸ್ಪರ್ಧೆ ಬರ್ಬೇಕಂತ ಆಸಕ್ತಿ ಇರ್ತಕ್ಕಂಥ ರೈತರಿದ್ದಾರೆ. ನೋಟಿಸ್ ತಲುಪದೇ ಇರೋವಾಗ ಹೆಂಗ್ ಬರ್ತಾರೆ ಅಧ್ಯಕ್ಷರೇ?
ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷ ವೈಎ ಅಶ್ವಥ್ ರೆಡ್ಡಿ, ಉಪಾಧ್ಯಕ್ಷೆ ಸರಸ್ವತಮ್ಮ, ನಿರ್ದೇಶಕರಾದ ಶಿವಣ್ಣ, ಆನಂದ ರೆಡ್ಡಿ, ಅಮರನಾರಾಯಣ ರೆಡ್ಡಿ, ವೆಂಕಟೇಶ್, ಲಕ್ಷ್ಮೀನಾರಾಯಣ, ರಾಘವೇಂದ್ರ, ಪಿಸಿ ಮಂಜುನಾಥ್, ವೆಂಕಟೇಶಪ್ಪ, ಸುನೀತಾ ಆನಂದ್, ನಾಮಿನಿ ನಿರ್ದೇಶಕ ರಾಜರೆಡ್ಡಿ, ಕಾಸ್ಕರ್ಡ್ ಬ್ಯಾಂಕ್ ಜಿಲ್ಲಾ ವ್ಯವಸ್ಥಾಪಕ ಕೆಎಂ ಬೈರೇಗೌಡ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.